ಮೇಲೂ ಸಹ ಅವರ ಕ್ರೌರತ್ಯ ಮತ್ತು ಇದನ್ನು ದ್ವೇಷನ ಸಾಧಿಸ್ತಾರೆ. ಅಂಥ ಜಾತಿ ಮನುಷ್ಯರುಗಳಿರ್ತಾರೆ. ಅಂಥ ಮನುಷ್ಯರುಗಳು ನೆನೆಸ್ಕೊಂಡ್ರೆ ಅಸಹ್ಯ ಆಯ್ತದೆ. ನಾಯಿ ಪ್ರಾಣಿಗಳ ಮೇಲೂ ಇಷ್ಟೊಂದು ದ್ವೇಷ ಸಾಧಿಸ್ತಾರಲ್ಲ. ನಾನು ಸಾಲ್ಟೆಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಇವಾಗ. ಈ ಪ್ಲೇಸಲ್ಲೇ ಯಾವಾಗಲೂ ಮಲಕತ್ತಾ ಇದ್ದಿದ್ದು. ನಾನು ಇಷ್ಟೊತ್ತಾಯಿತು ಅಂದರೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಇಲ್ಲಿ ಬೊಗಳನು. Hi friends, welcome back to my YouTube channel. Time ಬಂದು ಇವಾಗ ಎಷ್ಟು 2 ಗಂಟೆ ಆಗಿದೆ ಮಧ್ಯಾಹ್ನ, ಸಂಡೇ ಇವತ್ತು. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಸಂಡೇ ಲೈವು ವಿಡಿಯೋ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಇವತ್ತು ಸಂಡೇ ಲೈವ್ ಬಂದಿದೆ. ಯಾರೂ ಸಹ ಜಾಸ್ತಿ ಲೈವಿಗೆ ಇವತ್ತು ಬರಲಿಲ್ಲ. ವಿಡಿಯೋ ಅದನ್ನು ನೋಡ್ದಲೇ ಇರೋರು ಹೋಗಿ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ, ಅದನ್ನು ಹೋಗಿ ನೋಡಿ ಫ್ರೆಂಡ್ಸ್. ಹಾಗೇನೆ ಇವಾಗ ಏನಿಲ್ಲ ನೋಡಿ, ಬಟ್ಟೆನ ಎಲ್ಲ ನೆನೆ ಹಾಕಿದ್ದೀನಿ, ಇಲ್ಲಿ ಕಾಣಿಸ್ತಿದೆಯಾ? ಇವಾಗ ಬಿಸಿಲು ಹಾಗೇ ಇದೆ. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ಇವಾಗ ಈಗ ತೆಂಗಿನ ಸೊಸಿ ಇದೆಯಲ್ವ ಇಲ್ಲಿ ನೋಡಿ, ಇದ್ರದ್ದು ನೆರಳು ಬೀಳುತ್ತೆ, ಬಿಸಿಲು ಅಷ್ಟಾಗಿ ಬೀಳೋದಿಲ್ಲ. ಇವಾಗ ಬಟ್ಟೆ ತುಂಬಾ ಇದೆ. ಈಗ ಬಟ್ಟೆ ಎಲ್ಲ ಫಸ್ಟು ವಾಶ್ ಮಾಡಿಬಿಟ್ಟು ನೆಕ್ಸ್ಟು ಸ್ವಲ್ಪ ಹಸುಗಳನ್ನ ನೋಡ್ಕೊಂಬರೋಕೆ ಹೋಗಬೇಕು. ಅಲ್ಲಿ ಕಟಾಕ್ಬಿಟ್ಟು ಬಂದಿದ್ದೆ. ಈಗ ಬಟ್ಟೆ ತೊಳೆದ್ಬಿಟ್ಟು ಹೋಗ್ತೀನಿ ನಾನು. ಬೇಗ ಬೇಗ ಬಟ್ಟೆ ತೊಳಿಬೇಕು. ಬಟ್ಟೆ ಐತೆ ಅಂತ ಅಂದರೆ, ಬಟ್ಟೆ ತೊಳೆಯೋದು ಐತೆ ಅಂತ ಅಂದರೆ ಅವತ್ತು ದಿನನೇ ಬರೀ ಬಟ್ಟೆ ತೊಳೆಯೋದ್ರಲ್ಲೇ ಕಳೆದೋಗುತ್ತೆ. ನಾನು ಬೆಳಗ್ಗೆಯಿಂದ ವಾಶ್ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆಯಿಂದ ಆಗಲೇ ಇಲ್ಲ ನೋಡಿ. ಇವಾಗ ಕುತ್ಕೊಳ್ತಾ ಇದ್ದೀನಿ. ಇವಾಗ ವಾಶ್ ಮಾಡಿಬಿಟ್ಟು ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಾಯಿತು. ಎಲ್ಲ ವಾಶ್ ಮಾಡಿ ಎಲ್ಲ ಜಾರಿಸ್ಬಿಟ್ಟು ಒಣಗಾಕಾಯ್ತು. ಇವಾಗ ಆಡಿಗೆ ಸ್ವಲ್ಪ ಮೇವು ಕುಯ್ಬೇಕಾಯಿತು. ಬಟ್ಟೆ ತೊಳೆದೆ ಇಷ್ಟವರೆಗೂ ಸಾಕಾಗಿ ಹೋಗೈತೆ. ಅದಕ್ಕೆ ಸ್ವಲ್ಪ ಅಲಸಂದೆ ಕಾಳಿಂದು ಒಟ್ಟಿದೆಯಲ್ಲ, ಅದು ಒಟ್ಟ ಇಡೋಣ ಅಂತ ಅಂದ್ಬಿಟ್ಟು ದಪ್ಪ ತಗೊಂಡಿದೆ ನೋಡಿ. ಇಲ್ಲೆಲ್ಲ ಜೋಡಿಸಿದ್ದೀವಿ. ಇಲ್ಲೇ ಸ್ವಲ್ಪ ಒಟ್ಟು ಹಾಕ್ಬಿಟ್ಟು ಇಡ್ತೀನಿ, ಸ್ವಲ್ಪ ಹೊತ್ತು ತಿಂತವೆ. ಆಮೇಲೆ ಒಂದು 5:30 ಹಂಗೆ ಮೇಯೋದಿಕ್ಕೆ ಕಟ್ಟಾಕಿದ್ರೆ ಆವಾಗ ಒಂದು 6:30ವರೆಗೂ ಮೇಯ್ತವೆ ನೋಡಿ. ಇಷ್ಟು ತೊಗೊಂಡಿದ್ದೀನಿ. ಬೆಳಗ್ಗೆ ಆಲ್ರೆಡಿ ಅಲ್ಲೇ ಹುಲ್ಲನ್ನ ಕುಯ್ದಿಕ್ಕಿದ್ದೆ, ಮತ್ತು ಒಂದ್ಸಲಿ ಒಟ್ಟನ್ನ ಇಟ್ಟಿದ್ದೆ. ಇವಾಗ ಇನ್ನೊಂದ್ಸಲಿ ಇಟ್ಬಿಟ್ರೆ 5:30ವರೆಗೂ ಸ್ವಲ್ಪ ಇದನ್ನೇ ತಿಂತವೆ. ಆಮೇಲೆ ನೆಕ್ಸ್ಟು ಸ್ವಲ್ಪ ಬಿಸಿಲು ಕಮ್ಮಿ ಆದಮೇಲೆ ಮೇಯೋದಕ್ಕೆ ಬಿಡ್ತೀನಿ. ಜಾಗ ಬಿಡ್ರೋ.
ಅವ್ರು ಎಲ್ಲಿ ನಿಂತ್ಕೋತಾರೆ ಅಲ್ಲೇ ಇಟ್ಬಿಡ್ಬೇಕು ಅವರಿಗೆ. ಫ್ರೆಂಡ್ಸ್, ಹಾಗೇನೆ ನಮ್ಮದು ನಾನು ವಿಡಿಯೋದಲ್ಲಿ ಯಾವಾಗಲೂ ತೋರಿಸ್ತಾ ಇದ್ದೆ, ನಮ್ಮ ರಾಮ ಅಂತ ಅಂದ್ಬಿಟ್ಟು ನಮ್ಮ ನಾಯಿ ತೋರಿಸ್ತಾ ಇದ್ದೆ. ಅದು ತುಂಬ ಜನ ಅದ್ರ ಮೇಲೆ ಅಂದರೆ ಅವನು ಹೋಗಿ ಆ ಥರ ಮಾಡ್ತಿದ್ನ ಏನೋ ಗೊತ್ತಿಲ್ಲ, ತುಂಬ ಜನ ಕಂಪ್ಲೇಂಟ್ ಮಾಡ್ತಾಯಿದ್ರು ಅಂತ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ಕೋಳಿಗಳು ಓಡಿಸಾಡ್ತಾನೆ ಮತ್ತು ಆಡು ಕಚ್ತಾನೆ ಅಂತ ಅಂದ್ಬಿಟ್ಟು ಸುಳ್ಳು ಸುಳ್ಳನೆ ಕಂಪ್ಲೇಂಟ್ ಮಾಡೋರು ಮನೆ ಹತ್ರ ಬಂದು. ನಮ್ಮ ಕೋಳಿ ಜೊತೆನೇ ನಮ್ಮ ಕೋಳಿ ಜೊತೆನೇ ಇರೋದು, ನೆಕ್ಸ್ಟು ನೈಟ್ ಹೊತ್ತು ಆಡಿನ ಜೊತೆನೇ ಮಲ್ಕೊಳ್ತಾ ಇದ್ದಿದ್ದು. ಅವ್ರ ಮನೆ ಆಡು ಕೋಳಿನ ಇದು ಹೋಗಿ ಬಾಯಿ ಹಾಕುತ್ತೆ ಅಂತ ಅಂದರೆ ನಾನು ನಂಬ್ತಾ ಇರಲಿಲ್ಲ. ಅವರು ಮನೆ ಹತ್ರಕ್ಕೆ ಬಂದು ಜಗಳಾಡ್ಬಿಟ್ಟು ಹೋಗಿದ್ರು. ಇನ್ನೊಂದ್ಸಲಿ ನಿಮ್ಮ ನಾಯಿ ಬಂದರೆ ಮನೆ ಹತ್ರಕ್ಕೆ ವಿಷ ಹಾಕಿ ಸಾಯಿಸ್ತೀವಿ, ಏನಾರು ಅಂದೊಳಗೆ ಏನಾರು ವಿಷ ಹಾಕ್ಬಿಟ್ಟು ಸಾಯಿಸ್ತೀವಿ, ಇಲ್ಲಾಂದರೆ ಹೊಡೆದಾಕ್ತೀವಿ ಅಂತ ಅಂದ್ಬಿಟ್ಟು ಮನೆ ಹತ್ರಕ್ಕೆ ಬಂದು ಜಗಳ ಆಡ್ಬಿಟ್ಟು ಹೋಗಿದ್ರು. ನಿನ್ನೆ ಸಂಜೆ ನಾನು ಮಾಮೂಲಿ ಅಂದರೆ ಬೆಳಗ್ಗೆ ಟೈಮ್ ಬಿಡ್ತಾ ಇರಲಿಲ್ಲ. ಅವರು ಬಂದು ಹೇಳೋಗಾದ್ಮೇಲೆ ನಾನು ಸಂಜೆ ಬೆಳಗ್ಗೆಯಿಂದ ಬಿಡ್ತಾ ಇರಲಿಲ್ಲ. ಬೆಳಗ್ಗೆಯಿಂದ ಕಟ್ಟಾಕ್ಬಿಟ್ಟು ಸಂಜೆ ಟೈಮ್ ಮಾತ್ರ ನಾನು ಬಿಡ್ತಾಯಿದ್ದೆ. ಸಂಜೆ ನಿನ್ನೆ 6:45 ನಾನು ಇದು ಎಲ್ಲ ಕೆಲಸ ಮುಗಿಸಿ ಒಳಗಡೆ ಬಾಗ್ಲು ಹಾಕ್ಕೊಂಡು ಒಳಗಡೆಗೆ ಹೋಗೋ ಟೈಮಲ್ಲಿ 6:45 ನಾನು ಅವನನ್ನು ಬಿಚ್ಚಿಬಿಟ್ಟೆ. ಅವನು 6:45 ಹೋಗಿರೋದು. ಇನ್ನೂ ನಿನ್ನೆ ಶನಿವಾರ 6:45 ಸಂಜೆ ನಾನು ಬಿಟ್ಟಿದ್ದಕ್ಕೆ ಅವನು ಇವತ್ತು ಬಂದಿಲ್ಲ. ಭಾನುವಾರ ಇವತ್ತು ಮಧ್ಯಾಹ್ನ ಆದರೂ ಬಂದಿಲ್ಲ. ನನ್ನ ಪ್ರಕಾರ ಏನೋ ಮಾಡಿದ್ದಾರೆ ನಮ್ಮ ನಾಯಿನ ಅಂತ ಅನಿಸ್ತೈತೆ. ನಮ್ಮ ಆಡನ್ನು ಸಹ ಅದೇ ರೀತಿ ಮಾಡಿದ್ರು. ನಾವು ವೀಡಿಯೋದಲ್ಲಿ ನೋಡಿದ್ದೀರ ನಮ್ಮ ಆಡಿಗೆ ಯಾವ ರೀತಿ ಪರಿಸ್ಥಿತಿ ಆಯಿತು ಅಂತ ಅಂದ್ಬಿಟ್ಟು. ಆ ಆಡನ್ನೂ ಹಾಗೆ ಕಳ್ಕೊಂಡೆ. ಇವತ್ತು ನಮ್ಮ ನಾಯಿನೂ ಸಹ ಹಾಗೆ ಆಗಿದೆ. ಈ ಜನಗಳಿಗೆ ಯಾಕೆ ಈ ಥರ ದುರ್ಬುದ್ಧಿ ಬರುತ್ತೆ ಅಂತ ಗೊತ್ತಿಲ್ಲ. ಮನೆ ಹತ್ರಕ್ಕೆ ಬಂದರೆ ಅಟ್ಲೀಸ್ಟು ಓಡಿಸ್ಬೇಕು, ಇಲ್ಲಾಂದರೆ ಒಂದು ಅದೇನಾರು ಕೊಟ್ಟು ಒಂದು ಕೋಲು ತಗೊಂಡು ಅದೇನಾರು ಕೊಟ್ಟು ಓಡಿಸ್ಬೇಕು. ಅದನ್ನು ಬಿಟ್ಬಿಟ್ಟು ಸಾಯಿಸೋ ಲೆವೆಲಿಗೆ ಹೋಯ್ತಾರಲ್ಲ, ಇವ್ರು ಎಂಥ ಕೀಳು ಮಟ್ಟದ ಜನಗಳು ಅಂತ ಗೊತ್ತಿಲ್ಲ. ಅವ್ರು ಹೇಳಿದರು ಮನೆ ಹತ್ರಕ್ಕೆ ಬಂದರೆ ಹೊಡೆದಾಕ್ತೀವಿ, ಅಂದೊಳಗೆ ಏನಾದ್ರು ವಿಷ ಇಟ್ಟು ಸಾಯಿಸ್ತೀವಿ ಅಂತ ಅಂದ್ಬಿಟ್ಟು ಹಾಗೆ ಮಾಡಿದ್ದಾರೆ. ಅವನೆಲ್ಲೂ ಹೋಗ್ತಾನೆ ಇರಲಿಲ್ಲ. ನಿನ್ನೆ ಸಂಜೆ ಅಂದರೆ ಸಂಜೆ ಟೈಮ್ ಬಿಟ್ಟರೆ ಅವನು ಹೋಗ್ಬಿಟ್ಟು ಇಲ್ಲಿ ಆಟ ಆಡ್ಕೊಂಬಿಟ್ಟು ನಮ್ಮ ಮನೆಯವರು ಬರೋ ಅಷ್ಟರೊಳಗೆ ಅವನು ಅಲ್ಲೇ ಆಲ್ರೆಡಿ ಬಂದುಬಿಡೋನು. ನಾನು ವೀಡಿಯೋದಲ್ಲೂ ತೋರಿಸಿದ್ದೀನಿ. ಬಂದುಬಿಟ್ಟು ಇಲ್ಲಿ ಬಡ್ಕೋತಾ ಇರೋನು, ನಾನು ಡೋರ್ ತೆಗೀಲಿ ಅಂತ ಅಂದ್ಬಿಟ್ಟು ಬಂದಿಲ್ಲ. ಮನುಷ್ಯರುಗಳು ಏನೋ ಅದೇನೋ ಅಂತಾರಲ್ಲ, ಅವ್ರ ದುರ್ಬುದ್ಧಿನೇ ಬಿಡಲ್ಲ. ಪ್ರಾಣಿಗಳ ಮೇಲೂ ಸಹ ಅವರ ಕ್ರೌರತ್ಯ ಮತ್ತು ಇದನ್ನು ದ್ವೇಷನ ಸಾಧಿಸ್ತಾರೆ. ಅಂಥ ಜಾತಿ ಮನುಷ್ಯರುಗಳಿರ್ತಾರೆ. ಅಂಥ ಮನುಷ್ಯರುಗಳು ನೆನೆಸ್ಕೊಂಡ್ರೆ ಅಸಹ್ಯ ಆಯ್ತದೆ. ನಾಯಿ ಪ್ರಾಣಿಗಳ ಮೇಲೂ ಇಷ್ಟೊಂದು ದ್ವೇಷ ಸಾಧಿಸ್ತಾರಲ್ಲ ಅಂತ ಇಂಥ ಕಿತ್ತೋದ ಜನಗಳು ಇರ್ತಾರೆ. ನನಗೆ ಆ ವರ್ಡ್ಸ್ಗಳು ಯೂಸ್ ಮಾಡಬಾರ್ದು. ಆದರೂ ನಾನು ಅದು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ ಅಲ್ಲಿ ಅದು ಅವರು ಊಟದ್ದು ಒಂದು ಸೈಡಲ್ಲಿ ಗಾಡೀಲೊಂದು ಬ್ಯಾಗ್ ಥರ ಇದೆ. ಆ ಬ್ಯಾಗ್ ಒಳಗಿನ್ನೂ ಪುಟ್ಟ ಮರಿ ಇಷ್ಟೇ ದಪ್ಪ, ಇನ್ನೂ ಕಣ್ಣು ಬಿಟ್ಟಿರಲಿಲ್ಲ. ಅದನ್ನು ಇಟ್ಕೊಂಬಂದಿದ್ದು. ಅದನ್ನು ಇಟ್ಕೊಂಬಂದು ಹಾಲು ಹಾಕಿ ಅದು ಇನ್ನೂ ಕಣ್ಣೇ ಬಿಟ್ಟಿರಲಿಲ್ಲ. ಅಂಥ ಮರಿ ಯಾರೋ ಯಾರೋ ಬಿಟ್ಟಿದ್ರು ಅಂತ ಅಂದ್ಬಿಟ್ಟು ಅದನ್ನ ಇಟ್ಕೊಂಬಂದು ಸಾಕಿದ್ದು. ಅಷ್ಟು ಅಷ್ಟು ಸಣ್ಣ ಮರಿಯಿಂದ ಸಾಕಿ ಇವತ್ತು ದೊಡ್ಡ ಮರಿ ಆದಮೇಲೆ ಕಳ್ಕೊಂಡ್ಮೇಲೆ ಅದ್ರ ನೋವು ಏನು ಅಂತ ನಮಗೆ ಗೊತ್ತು. ಅದಕ್ಕೋಸ್ಕರ ನಾಯಿ ಮನೆ ಬಾಗ್ಲಿಗೆ ಬರುತ್ತೆ ಅನ್ನೋದಕ್ಕೋಸ್ಕರ ನಾಯಿನೇ ಸಾಯಿಸೋ ಜನಗಳು, ಇಷ್ಟು ಕೀಳು ಮಟ್ಟದ ಜನಗಳು ಇರ್ತಾರ ಅಂತ ಅಂದ್ಬಿಟ್ಟು ನಾಚಿಕೆ, ಅವ್ರ ಬಗ್ಗೆ ಮಾತಾಡೋಕ್ಕೆ ಅಸಹ್ಯ ಆಗುತ್ತೆ. ಅಂಥ ಕಿತ್ತೋದು ನಾಯಿಗಳನ್ನ ಅವರು ನಾಯಿ ಅಂತಲೂ ಅನ್ನಲ್ಲ, ನಾಯಿಗೆ ನಿಯತ್ತಾರು ಇರುತ್ತೆ ಅಂತ ನಾಯಿ ಅಂತಲೂ ಅನ್ನಲ್ಲ ಅವ್ರನ್ನ. ಅಂಥ ಬೇವರ್ಸಿ ಜನಗಳು ಇರ್ತಾರೆ. ನಾಯಿ ಕಂಡ್ರೆ ಹೊಟ್ಟೆ ಉರಿಯೋ ಬೇವರ್ಸಿ ಜನಗಳು ಇರ್ತಾರೆ. ಅಂಥವರಿಗೆ ಆ ದೇವರೇ ಶಿಕ್ಷೆ ಕೊಡಬೇಕು, ನಮ್ಮಂಥ ಶಿಕ್ಷೆ ಕೊಡೋಕ್ಕಲ್ಲ. ನಾನು ತುಂಬ ಅಲ್ಲೆಲ್ಲ ನಮ್ಮ ತೋಟದಲ್ಲಿ ಅಲ್ಲೆಲ್ಲ ಹುಡುಕೊಂಬಂದೆ, ಅಲ್ಲೇನಾರು ಅಲ್ಲಿ ಆ ಸೈಡ್ ಏನಾರು ಇದ್ದಾನ ಅಂತ ಅಂದ್ಬಿಟ್ಟು ಎಲ್ಲೂ ಇಲ್ಲ. ನಾನು ಎಲ್ಲ ತನೂ ಹುಡುಕೊಂಬಂದೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ನಮ್ಮ ಯಜಮಾನ್ರಿಗಂತೂ ಅವ್ನು ಕಂಡ್ರೆ ಸಖತ್ ಇಷ್ಟ. ಈ ಥರ ಆಯ್ತಲ್ಲ ಅಂತ ಅಂದ್ಬಿಟ್ಟು ಇಂಥ ಜನಗಳಿಗೆ ಏನು ಮಾಡಬೇಕು ನೀವೇ ಹೇಳಿ. ನಮ್ಮ ಆಡನ್ನೂ ಸಹ ಅದೇ ರೀತಿ ಇದು ಮಾಡಿದರು. ಆಡಿಗೆ ಶಾಪ ಹಾಕೋದು, ಇದು ಮಾಡೋದು, ಆ ಥರ ಎಲ್ಲ ಮಾಡಿದರು. ಈಗ ನಾಯಿನೂ ಸಹ, ನಾಯಿಗೂ ಶಾಪ ಶಾಪ ಹಾಕಿರು ಅಂಥ ನನ್ನ ಮಕ್ಳು ಇರ್ತಾರೆ. ಅಂಥ ನನ್ನ ಮಕ್ಕಳನ್ನ ಮಾತಾಡಿಸ್ಲೂಬಾರ್ದು. ಅಂಥ ನನ್ನ ಮಕ್ಕಳನ್ನ ರೋಡಲ್ಲಿ ಹೋಗ್ತಾ ಇದ್ರೂ ಅವ್ರನ್ನ ಇದು ಎಂಥದ್ದು, ಅವ್ರ ನೆರಳು ಸಹ ನಮ್ಮ ಮೇಲೆ ಬೀಳಬಾರ್ದು ಅಂತ ಕಿತ್ತೋ ಜನಗಳಿರ್ತಾರೆ. ನಿಜವಾಗ್ಲೂ ತುಂಬಾ ಬೇಜಾರಾಗ್ತೈತೆ. ನನಗೆ ಎಷ್ಟೊಂದು ಬೇಜಾರಾಗ್ತೈತೆ. ನನಗೆ ಅಂದರೆ ನನಗೆ ಅದ್ರ ಮೇಲೆ ಇದು ನಮ್ಮ ಮನೆಯವ್ರಿಗೆ, ನನಗಿನ್ನ ನಮ್ಮ ಮನೆಯವ್ರಿಗೆ ಜಾಸ್ತಿ ಸೆಂಟಿಮೆಂಟು ಅದ್ರ ಮೇಲೆ. ಯಾಕೆ ಅಂತ ಅಂದರೆ ಅವರು ಅಷ್ಟು ಸೆಂಟಿಮೆಂಟ್. ನಾನು ನಮ್ಮದು ಫಸ್ಟ್ ಒಂದು ನಾಯಿ ಇತ್ತು. ಅದು ಅಂದರೆ ಹುಷಾರಿಲ್ದಲೇ ಸತ್ತೋಯ್ತು ಮನೆ ಹತ್ರನೇ. ಯಾರೋ ಹೊಡೆದು ಬಿಟ್ಟಿದ್ರು, ಅದಕ್ಕೂ ಕುತ್ತಿಗೆ ಭಾಗದಲ್ಲಿ ಹೊಡೆದು ಬಿಟ್ಟಿದ್ರು. ಆ ಕುಡ್ಲೆಲ್ಲ ಒಂದ್ಸಲ ಹೊಡೆದು ಬಿಟ್ಟಿದ್ರು. ಅದು ಕುತ್ತಿಗೆ ಭಾಗ ಅಲ್ವಾ, ಆ ನಾಯಿಗಳು ಬೇರೆ ಎಲ್ಲಾದರೂ ಆದರೆ ಹುಷಾರು ಮಾಡ್ಕೊಂಬಿಡ್ತವೆ. ಆದರೆ ಅದು ಕುತ್ತಿಗೆ ಭಾಗದಲ್ಲಿ ಬೇರೆ ಕಡೆ ಹುಷಾರು ಮಾಡ್ಕೊತವೆ ಅಂದರೆ ಅವು ನಾಲ್ಗೆಯಲ್ಲಿ ನೆಕ್ಕೊಳ್ತವೆ, ಹುಷಾರಾಗುತ್ತೆ. ಇದು ಕುತ್ತಿಗೆ ಭಾಗಕ್ಕೆ ಹೊಡೆದಿದ್ರಲ್ಲ, ಅದೇನಾಯಿತು, ನಾವು ಇದು ಔಷಧಿ ಅದೇನೋ ಆ ಮೆಡಿಕಲಲ್ಲಿ ಸ್ಪ್ರೇ ಬರುತ್ತೆ, ಸ್ಪ್ರೇ ತಂದು ಹೊಡೆದೋ. ಮತ್ತು ಯಾರ್ಯಾರೋ ಹೇಳಿದರು ಕೈ ಎಣ್ಣೆ ಹಾಕಿ, ಅಲ್ಲ ಬೇವಿನೆಣ್ಣೆ ಹಾಕಿ ಅಂತ ಅಂದ್ಬಿಟ್ಟು ಬೇವಿನೆಣ್ಣೆನೂ ಸಹ ಹಾಕಿದ್ದು. ಆದರೆ ಅದು ಹುಷಾರಾಗಲಿಲ್ಲ, ಅದು ಹುಳು ಬಿದ್ದುಬಿಡ್ತು. ಹುಳು ಬಿದ್ದುಬಿಟ್ಟು ನಾನು ನಮ್ಮಮ್ಮ ನಮ್ಮ ಅಪ್ಪಾರೂರಿಗೆ ಹಬ್ಬಕ್ಕೆ ಹೋಗಿದ್ದೆ, ನಮ್ಮಮ್ಮಂಗೆ ಎಡೆಗೆ ಇಕ್ಕಕ್ಕೆ ಅಂತ ಅಂದ್ಬಿಟ್ಟು. ಅಲ್ಲಿಂದ ಬರೋ ಅಷ್ಟರೊಳಗೆ ಅದು ಸತ್ತೋಗಿತ್ತು. ಆ ಥರ ನಮ್ಮ ಕಣ್ಮುಂದೆ ಸತ್ತರೆ ಬಿಡು ಅಂತ ನನ್ನ ಇದು ಮನೆ ಹತ್ರಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ಪಾಪಿ ನನ್ನ ಮಕ್ಕಳು ನಾಯಿಗಳಿಗೆ ಈ ಥರ ಎಲ್ಲ ಮಾಡ್ತಾರಲ್ಲ, ಅವ್ರಿಗೆ ದೇವರೇ ಶಿಕ್ಷೆ ಕೊಡಬೇಕು. ಆ ದೇವ್ರು ಎಂಥ ಶಿಕ್ಷೆ ಕೊಡ್ತಾನೋ ಗೊತ್ತಿಲ್ಲ. ಅದೇನೋ ನಾಯಿ ಶಾಪ ತಾಯಿ ಶಾಪ ಅಂತ ಫಸ್ಟೇ ಹೇಳ್ತಾರೆ. ನಿಜವಾಗ್ಲೂ ನನಗಂತೂ ತುಂಬ ಬೇಜಾರಾಗ್ತದೆ. ದೇವ್ರಣೆಗೂ ಇಂಥ ಕಿತ್ತೋ ಜನಗಳು ಇರ್ತಾರ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಸಖತ್ತು ಬೇಜಾರಾಗ್ತೈತೆ. ಆಡುಗಳ ನಮ್ಮ ಆಡಿಗೂ ಅಷ್ಟೇ, ನೀವು ವಿಡಿಯೋದಲ್ಲಿ ನೋಡಿದ್ರೆ ಅದನ್ನು ಅಷ್ಟೇ ಶಾಪ ಹಾಕಿ, ಅವ್ರ ನಾಯಿ ಬಂದು ನಮ್ಮ ಆಡು ಓಡಿಸಾಡ್ತದೆ ಅಂತ ಶಾಪ ಹಾಕಿ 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 ನಮ್ಮ ಆಡಿಗೆ ಏನೇನೋ ಇದು ಮಾಡಿಬಿಟ್ಟು ಶಾಪ ಅದು ಇದು ಮಾಡಿಬಿಟ್ಟು ನಮ್ಮ ಆಡನ್ನ ಕಳೆದ್ರು. ಇವಾಗ ನಮ್ಮ ನಾಯಿನೂ ಸಹ ಹಾಗೆ ಮಾಡಿದ್ದಾರೆ. ಆ ದೇವ್ರು ನೋಡ್ಕೊತಾನೆ. ನಾನು ಶಾಪ ಹಾಕ್ತೀನಿ ನಾನು, ಯಾಕೆ ಅಂದರೆ ಅದನ್ನು ನಾವು ಸಣ್ಣದ್ರಿಂದ ಸಾಕಿ ನಮಗೆ ಗೊತ್ತು ಅದು ಏನು, ಅದ್ರ ಪ್ರೀತಿ ಏನು. ಅದು ನಾನು ರಾಮ ಅಂತಲೇ ಹೆಸ್ರಿಟ್ಟಿದ್ದೆ, ಅದಕ್ಕೆ ಒಂಚೂರು ರಾಮ ಅಂತಂದರೆ ಸಾಕು ಆ ಓಡಾಡಿ ಬರೋದು ಅಂತ. ನನ್ನ ಮಕ್ಳಿಗೆ ಆ ಭಗವಂತ ಎಂಥ ಶಿಕ್ಷೆ ಕೊಡಬೇಕು ಅಂದರೆ, ಈ ಮನುಷ್ಯರಿಗೆ ಕೆಟ್ಟದ್ದು ಮಾಡಿದ್ರೆ ನಾನು ಆ ಥರ ಇದು ಮಾಡಲ್ಲ, ಪ್ರಾಣಿಗಳು ಮೂಕ ಪ್ರಾಣಿಗಳಿಗೂ ಸಹ ಆ ಥರ ಮಾಡ್ತಾರಲ್ಲ ಅಂತ ನನ್ನ ಮಕ್ಕಳಿಗೆ ಏನಾಗಿ ಅವರು ಸಾಯ್ತಾರೆ ಅಂತಲೇ ಗೊತ್ತಿಲ್ಲ. ಮತ್ತು ನೋಡಿ ಬಟ್ಟೆ ಎಲ್ಲ ಅಲ್ಲಿ ವಾಶ್ ಮಾಡಿ ಒಣಗಾಕಿದ್ದೀನಿ. ಫುಲ್ಲು ನೋಡಿ ನಂದು 4 ಡೇಸಿಗೆ ಅಷ್ಟು ಬಟ್ಟೆ ಇದೆ, 4 ಡೇಸ್ ಅಷ್ಟೇ ಫ್ರೆಂಡ್ಸ್. ಇವಾಗ ಸ್ವಲ್ಪ ಈಗ ಆಡಿಗೂ ಮೇವಿಟ್ನಲ್ವ, ಈಗ ಸ್ವಲ್ಪ ಹಸು ಹೋಗ್ಬಿಟ್ಟು ಹಸು ಇನ್ನೊಂದು ಕಟ್ಬಿಟ್ಟು ಬರ್ತೀನಿ. ಸ್ವಲ್ಪ ನೀರು ಕುಡಿದ್ಬಿಟ್ಟು ಹೋಗ್ತೀನಿ. ಬಟ್ಟೆ ತೊಳೆದಿನ್ನು ಮನೆ ಒಳಕ್ಕೆ ಹೋಗಿಲ್ಲ ಇನ್ನೂ. ಇಲ್ಲೇ ಈಚೆನೇ ವೀಡಿಯೋ ಮಾಡಿದೆ. ಬಟ್ಟೆ ಎಲ್ಲ ಇದು ಮಾಡಿಬಿಟ್ಟು ಒಣಗಾಕ್ಬಿಟ್ಟು ಬಟ್ಟೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ಒಣಗಾಕಿ ನಾನು ಈಚೆನೇ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಫೋನ್ ಅಲ್ಲೇ ಇತ್ತು. ಇವಾಗ ನೀರು ಕುಡಿದ್ಬಿಟ್ಟು ಸ್ವಲ್ಪ ಹಸುನ ಹೋಗಿ ಊಟ ಹಾಕ್ಬಿಟ್ಟು ಬರ್ತೀನಿ. ಸಿಗ್ತೀನಿ ಮತ್ತೆ ನಾನು ನಿಮಗೆ. ಫ್ರೆಂಡ್ಸ್, ಇವಾಗ ಇದು ಯಾಕೋ ಬಟ್ಟೆ ತೊಳೆದ್ಮೇಲೆ ಫುಲ್ಲು ತಲೆ ನೋಯ್ತಾ ಇತ್ತು. ಯಾಕೋ ಅರ್ಧ ನೋವು ಬರುತ್ತೆ ಫ್ರೆಂಡ್ಸ್ ಇತ್ತೀಚೆಗೆ. ಸ್ವಲ್ಪ ತಲೆ ನೋಯ್ತಾ ಇತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಹಸುನ ಇನ್ನೊಂತ ಕಟ್ಟೋಣ ಅಂತ ಹೋಗ್ತಾ ಇದ್ದೀನಿ. ಇತ್ತೀಚೆಗೆ ತಲೆನೋವು ಅನ್ನೋದು ನನಗೆ ಕಾಮನ್ ಆಗೋಗ್ಬಿಟ್ಟಿದೆ. ವಾರಕ್ಕೆ ಏನಿಲ್ಲ ಅಂದರೆ 2 ಸಲ 3 ಸಲ ತಲೆನೋವು ಬಂದೇ ಬರುತ್ತೆ. ಅದು ಒಂದು ಸೈಡು ಜಾಸ್ತಿ ಬರುತ್ತೆ, ಒಂದೇ ಒಂದು ಸೈಡು ನೋಯ್ತಾ ಇರುತ್ತೆ. ಯಜಮಾನ್ರು ಎಂಥದ್ದು ಮರ್ಸೇಬ್ ತೊಗೊಂಬಂದಿದ್ರು. ಮಧ್ಯಾಹ್ನ ಊಟ ಮಾಡಿಲ್ಲ, ಬಟ್ಟೆ ತೊಳೆದ್ರೆ ಲೇಟ್ ಆಯಿತಲ್ಲ, ತಲೆ ನೋಯ್ತಾ ಇತ್ತು, ಸುಮ್ಮನೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಈಗ ಹಸುನ ಇನ್ನೊಂತ ಕಟ್ಬಿಟ್ಟು ಬರಬೇಕು. ಇದು ಹಾಗೆ ತಿನ್ನೋದಕ್ಕಿಂತ ಉಪ್ಪು ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಸಾಲ್ಟೆಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಇವಾಗ, ಅದಕ್ಕೋಸ್ಕರ ಹಾಗೆ ತಿಂತಾ ಇದ್ದೀನಿ. ನೋಡಿ ಇಲ್ಲಿ ಕಟ್ಟಿದ್ದೀನಿ, ಇಲ್ಲಿ ಮೇಯ್ತಾ ಇದ್ದಾರೆ. ಇವಾಗ ಕಟ್ಟಿದ್ದೀನಲ್ಲ ಅದೇ ಲಾಸ್ಟು. 5:30ಗೆ ಬಂದು ನಾನು ಮನೆ ಹತ್ರ ಇಟ್ಕೊಂಡು ಹೋಗ್ತೀನಿ.
ಅಲ್ಲಿ ನಾನು ಅಣಬೆಗಳಿದ್ದಾವ ಅಂತ ನೋಡಿದೆ. ಬೆಳಗ್ಗೆ ಒಂದು ಎರಡೇನೋ ಎದ್ದಿದ್ದು, ಅದರಲ್ಲಿ ಒಂದು ಹುಳ ಆಗಿತ್ತು, ಇನ್ನೊಂದು ಚೆನ್ನಾಗಿತ್ತು. ತಗೊಂಡೋಗ್ಬಿಟ್ಟು ಅದು ಇಸ್ದ್ಬಿಟ್ಟು ನೀರೊಳಗೆ ಹಾಕಿದ್ದೀನಿ. ಒಂದರಲ್ಲಿ ಏನು ಮಾಡೋದು ಅಂತ ಗೊತ್ತಿಲ್ಲ. ಸಂಜೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಊಟಕ್ಕೆ ಚಪಾತಿ ಮತ್ತು ಏನಾದ್ರು ಹೆಸ್ರು ಕಾಳು ಕರಿನ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಬೆಳಗ್ಗೆನೇ ಮುದ್ದೆ ಮಾಡಿದ್ನಲ್ಲ, ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಹಸ್ಬೆಂಡಿಗೆ ಮುದ್ದೆ ಮಾಡಿಕೊಟ್ಟಿದ್ದೆ. ಇನ್ನು ಎರಡು ಟೈಮು ಮುದ್ದೆ ಊಟ ಮಾಡಿದಾರಲ್ವ, ಅದಕ್ಕೆ ನೈಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಚಪಾತಿನೇ ಮಾಡ್ತೀನಿ. ಫ್ರೆಂಡ್ಸ್, ಟೈಮ್ ಬಂದು 8:15 ಆಗೈತೆ ನೈಟು. ನೋಡಿ ಟೈಮು ಕಾಣಿಸ್ತಿದ್ಯಾ? ಸಾರಿ, ಟೈಮ್ 8:15 ಆಗಿದೆ. ಇವಾಗ ಅಡುಗೆ ಏನು ಮಾಡಿದ್ದೀನಿ ಅಂತ ಅಂದರೆ ತೋರಿಸ್ತೀನಿ ನಾನು ನಿಮಗೆ. ಈ ಕಡೆ ನೋಡಿ, ಹೆಸ್ರು ಕಾಳು ಹಾಕ್ಬಿಟ್ಟು ಹೆಸ್ರು ಕಾಳ್ದು ಸಾಗು ಮಾಡಿದ್ದೀನಿ. ಅದ್ರ ಘಮ ಯಾವ ರೀತಿ ಬರ್ತಾ ಇದೆ ಅಂತ ಅಂದರೆ ನಿಜವಾಗ್ಲೂ. ನೆಕ್ಸ್ಟು ಈ ಕಡೆ ಚಪಾತಿ ಮಾಡಿದ್ದೀನಿ. ಬಿಸಿ ಆರಬಾರ್ದು ಅಂತವ ಹಾಟ್ ಬಾಕ್ಸಿಗೆ ಹಾಕಿದ್ದೀನಿ. ನಮ್ಮನೆಯವರು ಇನ್ನೇನು ಬರ್ತಾರೆ. ಇವತ್ತು ಯಾವಾಗ್ಲೂ ನಾನು ವಿಡಿಯೋ ಮಾಡ್ಬೇಕಾದ್ರೆ ರಾಮ ಬೊಗಳ್ತಾನೇ ಇರೋನು. ಇವತ್ತು ಅವ್ನ ಪ್ಲೇಸ್ ನೋಡಿದ್ರೆ ನಿಜವಾಗ್ಲೂ ಅಳು ಬರುತ್ತೆ. ನಿಜವಾಗ್ಲೂ ಮಧ್ಯಾಹ್ನ ನನಗೆ ಕಣ್ಣೀರೇ ಬಂದ್ಬಿಡ್ತು. ಅದಕ್ಕೆ ಬಹುಶಃ ನನಗೆ ಸ್ವಲ್ಪ ತಲೆ ನೋವ್ತಾ ಇತ್ತು. ನೋಡಿ ಅವನ ಜಾಗ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಅದೇ ಪ್ಲೇಸಲ್ಲಿ ನಾನು ವಿಡಿಯೋ ಮಾಡ್ಬೇಕಾದ್ರೆ ಅದೇ ಪ್ಲೇಸಲ್ಲಿ ಮಲಗಿರೋನು. ನೈಟು ಯಜಮಾನ್ರು ಅವ್ನು ಬರ್ತಾನೆ ಅಂತ ಅಂದ್ಬಿಟ್ಟು ಅವನನ್ನು ಬೆಳಗ್ಗೆ ಟೈಮ್ ಅಲ್ಲಿ ಕಟ್ಟಾಕ್ತಾ ಇದ್ದಿದ್ದು ಆ ಮೂಲೆಯಲ್ಲಿ. ನೈಟ್ ಅವ್ನು ಬರ್ತಾನೆ ಅಂತ ಅಂದ್ಬಿಟ್ಟು ಚೈನು ಸಹ ಇಲ್ಲಿ ರೆಡಿ ಮಾಡಿದರು. ಚೈನು ಇಲ್ಲೇ ಐತೆ. ಮತ್ತು ಗೋಣಿ ಚೀಲಗಳು ಅವನವ ಅಲ್ಲೇ ಹಾಕಿದ್ರು ಜಗ್ತಿ ಮೇಲೆ. ನಾನು ಸಂಜೆ ಎಲ್ಲ ಅಲ್ಲೆಲ್ಲ ಕಸ ಗುಡಿಸ್ಬೇಕಾದ್ರೆ ತೆಗ್ದ್ಬಿಟ್ಟು ಗೋಣಿ ಚೀಲಗಳು ಇಲ್ಲಿಗೆ ಹಾಕ್ದೆ. ಅವು ಅವನವೇ ಗೋಣಿ ಚೀಲಗಳು. ನೋಡಿ, ಈ ಪ್ಲೇಸಲ್ಲೇ ಯಾವಾಗಲೂ ಮಲಕತ್ತಾ ಇದ್ದಿದ್ದು. ನಾನು ಇಷ್ಟೊತ್ತಾಯಿತು ಅಂದರೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಇಲ್ಲಿ ಬೊಗಳನು. ನೋಡಿ, ಇವತ್ತು ಅವನ ಪ್ಲೇಸು ಮತ್ತು ಅವನ ಬಟ್ಲು ಸಹ ಅಲ್ಲೇ ಬಿದ್ದಿದೆ. ಅವನ ಪ್ಲೇಸು ಸಹ ಖಾಲಿಯಾಗಿದೆ.
ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ ಫ್ರೆಂಡ್ಸ್. ನಾವು ಸಾಕಿರೋ ಯಾವ್ದಾದ್ರು ಒಂದು ಪ್ರಾಣಿ ನಮ್ಮಿಂದ ದೂರ ಆಯಿತು ಅಂದರೆ ನಮಗೆ ನಿಜವಾಗ್ಲೂ ತಡ್ಕೊಳ್ಳೋದಕ್ಕೆ ಆಗಲ್ಲ. ನನಗೆ ಇಷ್ಟೊಂದು ಬೇಜಾರಾಗ್ತಿದೆ. ನಮ್ಮ ಯಜಮಾನ್ರಂತೂ ಅವನಂತೂ ತುಂಬಾ ಹಚ್ಕೊಂಡಿದ್ರು ಪಾಪ, ಅವ್ರಿಗೆ ಎಷ್ಟು ಫೀಲ್ ಆಗೈತೆ ಅಂತ ಗೊತ್ತಿಲ್ಲ. ನಿನ್ನೆ ನಾವು ಅವ್ನು ಬರ್ತಾನೆ ಇವತ್ತು ಅಂತಲೇ ನಾವು ಅಂದ್ಕೊಂಡಿದ್ದು, ಎಲ್ಲೋ ಹೋಗಿದ್ದಾನೆ ಬರ್ತಾನೆ ಅಂತಲೇ ಅಂದ್ಕೊಂಡಿದ್ದು. ಅವನು ನಿನ್ನೆ ಸಂಜೆ 6:30ಲಿ ಹೋಗಿದ್ದು. 6:30 ಆದ್ರೂ ಯಾವಾಗ ಇವತ್ತು ಮಧ್ಯಾಹ್ನ, ಇವತ್ತು ಸಂಡೇ ಮಧ್ಯಾಹ್ನ ಆದರೂ ಬರಲಿಲ್ಲ ನಾವು ಅಂದ್ಕೊಂಡು. ಆವಾಗಲೇ ನಮ್ಮ ನಾಯಿ ಮೇಲೆ ತುಂಬ ಜನದ ಕಣ್ಣು ಬಿದ್ದಿತ್ತು, ಏನೋ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಇವಾಗ ಯಜಮಾನ್ರು ಬರೋ ಟೈಮ್ ಆಯಿತು. ಅವ್ರು ಬಂದಮೇಲೆ ಚಪಾತಿ ಮಾಡಿದ್ದೀನಿ. ಚಪಾತಿ ಮತ್ತು ಹೆಸ್ರು ಕಾಳು ಸಾಗು ಮಾಡಿದ್ದೀನಿ. ನಾನು ದಾಲ್ ಮಾಡೋಣ ಅಂದ್ಕೊಂಡಿದ್ದೆ, ತೊಗರಿಬೇಳೆ ದಾಲ್, ತೊಗರಿಬೇಳೆಲ್ಲೂ ದಾಲ್ ಮಾಡ್ತೀನಿ ನಾನು, ಅದನ್ನು ಮಾಡೋಣ ಅಂದ್ಕೊಂಡಿದ್ದೆ. ಹೆಸ್ರು ಕಾಳಲ್ಲೇ ಮಾಡಿದೆ, ಹೆಸ್ರು ಕಾಳಿತ್ತು ಅದಕ್ಕೆ ಅದರಲ್ಲೇ ಮಾಡಿದೆ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಇವತ್ತು ಸಂಡೇ ಲೈವಿಂದು ಯಾರ್ಯಾರು ವಿಡಿಯೋ ನೋಡಿಲ್ಲ, ದಯವಿಟ್ಟು ಹೋಗಿ ವಿಡಿಯೋ ನೋಡಿ. ನೆಕ್ಸ್ಟು ನಾನು ಲೈವ್ ಬಂತು ಅಂತ ಅಂದರೆ, ಲೈವ್ ಬರ್ತೀನಿ ಅಂತ ಅಂದರೆ ನಿಮಗೆ ಮುಂಚೆನೇ ಅಪ್ಡೇಟ್ ಕೊಡ್ತೀನಿ. ಇವತ್ತು ಯಾರು ನಮ್ಮ ಸಬ್ಸ್ಕ್ರೈಬರೇ ಜಾಸ್ತಿ ನಾನು ಲೈವಿಗೆ ಬಂದಾಗ ಲೈವಲ್ಲಿ ಬರಲಿಲ್ಲ ಅಂತ ಅನಿಸುತ್ತೆ. ಯಾರೋ ಒಂದಿಬ್ಬರು ಬಂದರು. ನೆಕ್ಸ್ಟ್ ಟೈಮು ನಾನು ಲೈವಿಗೆ ಬರ್ತೀನಿ ಅಂತ ಅಂದರೆ ಫಸ್ಟೇ ನಾನು ಅಪ್ಡೇಟ್ ಹಾಕಿರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ.